ಸನಾತನ ಭಾರತದ ಹಿಂದೂ ಪರಂಪರೆಯಲ್ಲಿ ದೈವ ದೇವರುಗಳ ಆರಾಧನೆಗೆ ಅತಿ ಹೆಚ್ಚಿನ ಪ್ರಾಮುಖ್ಯತೆ ನೀಡುವಲ್ಲಿ ತುಳುನಾಡು, ಉಡುಪಿ ಮತ್ತು kundapura ತನ್ನದೇ ಆದ ಕಲೆ, ಸಾಹಿತ್ಯ ಹಾಗೂ ಮುಂತಾದ ವಿಷಯಗಳಿಗೆ ತನ್ನ ಬೀಡನ್ನು ಅರ್ಪಿಸಿಕೊಂಡಿದೆ. ಪರಶುರಾಮ ಸೃಷ್ಟಿಯ ಕರಾವಳಿಯಲ್ಲಿ ಪ್ರಕೃತಿಯನ್ನೇ ತನ್ನ ಆಲಯವನ್ನಾಗಿಸಿಕೊಂಡು ತನ್ನ ನಂಬಿದ ಭಕ್ತರ ಕಷ್ಟ ಕಾರ್ಪಣ್ಯಗಳನ್ನು ನೀಗಿಸಿ ಇಷ್ಟಾರ್ಥವನ್ನು ಈಡೇರಿಸುವ ಧರ್ಮ ನಂಬಿ ನೆಚ್ಚಿನ ದೈವ ದೈವಸ್ಥಾನ ಉಡುಪಿ ಜಿಲ್ಲೆಯ kundapura ತಾಲೂಕಿನ ಹೆಮ್ಮಾಡಿ ಗ್ರಾಮದ ಶ್ರೀ ಕುಪ್ಪಣ್ಣ ಹೈಗುಳಿ ಜಟ್ಟಿಗ ಸಪರಿವಾರ ದೇವಸ್ಥಾನ ಕಟ್ಟು ಸುಳ್ಸೆ. ಕುಪ್ಪಣ್ಣ ಹೈಗುಳಿ ಯಜಮಾನರಾಗಿ, ಜಟ್ಟಿಗ ಪ್ರಧಾನರಾಗಿ ಗ್ರಾಮ ಕಾಯುತ್ತಾ ಮರಳಚಿಕ್ಕು ಹಾಗೂ ಹತ್ತು ಹಲವು ಸಪರಿವಾರ ದೈವಗಳು ನೆಲೆಯೂರಿದ್ದು, ಬ್ಯಾಲ್ತೂರು ಅಮ್ಮ ಅಕ್ಕ ಎಂದು, ಇಲ್ಲಿಯ ಅಮ್ಮ ತಂಗಿ ಎಂಬುದು ಇಲ್ಲಿನ ಜನರ ಮೂಲ ನಂಬಿಕೆ. ಶ್ರೀ ದೇವರಿಗೆ ಬ್ಯಾಲ್ತೂರು ಕೂಡ್ಲಾರ್ ಮನೆಯವರು ವಿಶೇಷ ಪೂಜೆ ಹಾಗೂ ಸಂಕ್ರಾಂತಿ ಮರುದಿನದ ತಿಂಗೋಡ್ ಪೂಜೆಯನ್ನು ಮಾಡಿಕೊಂಡು ಬಂದಿರುತ್ತಾರೆ. ಹಾಗೆಯೇ ಮೊದಲು ದೈವ ದರ್ಶನ ಇದ್ದಾಗ ನಂದಿ ಪೂಜಾರಿ ದೊಡ್ಡಮನೆಯವರು ಆ ದಿನದ ಪೂಜೆಯನ್ನು ನೆರವೇರಿಸುತ್ತಿದ್ದರು. 1978-79ರಲ್ಲಿ ಸುಬ್ಬು ಶ್ರೀಯನ್ ಅವರ ದಕ್ಷ ಅಧ್ಯಕ್ಷತೆಯಲ್ಲಿ ಆಡಳಿತ ಮಂಡಳಿ ರಚನೆಯಾಯಿತು.
ಸಾಧಾರಣ 40-45 ವರ್ಷಗಳ ಹಿಂದೆ ನಮ್ಮ ಕಟ್ಟು ಸುಳ್ಸೆಯ ಹಿರಿಯರ ಸಮಕ್ಷೇಮದಲ್ಲಿ ಸಭೆಯನ್ನು ನಡೆಸಿ ಇಲ್ಲಿ ಸಮಿತಿ ಒಂದನ್ನು ಸ್ಥಾಪನೆ ಮಾಡಿ ಅದರಲ್ಲಿ ನನ್ನನ್ನು ಅಧ್ಯಕ್ಷನನ್ನಾಗಿ ಚುನಾಯಿಸಿದರು.
ಮೊದಲ ಪೂಜೆ ವಿಘ್ನ ವಿನಾರಕ ವಿಘ್ನೇಶ್ವರನಿಗೆ ಅರ್ಪಿಸುವ ಹಾಗೆ ಕಟ್ಟು ಸುಳ್ಸೆ ಗ್ರಾಮಸ್ಥರು ಯಾವುದೇ ಶುಭ ಕಾರ್ಯಕ್ಕೂ ಮೊದಲು ಇಲ್ಲಿನ ದೈವಗಳನ್ನು ಪೂಜಿಸುವುದು ವಾಡಿಕೆ. ಜನರಿಗೆ ಯಾವುದೇ ರೀತಿಯಾದಂತಹ ಕಷ್ಟವಾಗದಂತೆ ಹೂವೆಂಬಲ್ಲಿ ಎಸಳನ್ನು ಇಟ್ಟರೂ ಪ್ರಕೃತಿಯನ್ನೇ ದೈವಸ್ಥಾನವನ್ನಾಗಿಸಿಕೊಂಡಿದ್ದು ಶ್ರೀ ಕುಪ್ಪಣ್ಣ ಹೈಗುಳಿ ಜಟ್ಟಿಗ ಸಪರಿವಾರ ದೈವಗಳು.
ಶ್ರೀ ಕುಪ್ಪಣ್ಣ ಹೈಗುಳಿ ಜಟ್ಟಿಗ ದೇವಸ್ಥಾನ ಪ್ರಕೃತಿಯ ಮಡಿಲೆಲ್ಲ ಇದೆ. ಮೊದಲು ದರ್ಶನ ಪಾತ್ರಿ ಏನು ಇದ್ದಾರೆ ಅಣ್ಣಪ್ಪ ಪೂಜಾರಿ ಅನ್ನೋ ಒಂದು ತುಂಬ ಶ್ರೇಷ್ಠವಾದ ವ್ಯಕ್ತಿಯವರು. ಅವ್ರು ಹೇಳಿದ್ದೇ ಆಗ್ತಾ ಇತ್ತು ಆ ಒಂದು ಕಾಲಘಟ್ಟದಲ್ಲಿ. ಅಂದರೆ ಅವರು ಅಷ್ಟೊಂದು ಶ್ರೇಷ್ಠತೆಯಿಂದ ಅವ್ರು ಎಲ್ಲೂ ಕೂಡ ನೀರು, ಯಾರ ಮನೆಯಲ್ಲೂ ಕೂಡ ನೀರು ಕುಡಿತಿರ್ಲಿಲ್ಲ, ಹೋಟ್ಲಿಗೆ ಹೋಗಿ ಕುಡಿತಿರ್ಲಿಲ್ಲ.
ಮಕ್ಕಳಿಗೆ ಯಾರಿಗಾರು ಮತ್ತು ಮನೆಗೆ ಯಾರಿಗಾದ್ರು ಹುಷಾರಿಲ್ಲದೆ ಇದ್ದರೆ ಮತ್ತು ಪರೂರಾಗ ಹುಷಾರಿಲ್ದಿದ್ರು ಎಲ್ಲರಿಗೂ ನಾವು ಏ ಕುಪ್ಪಣ್ಣ ಹೈಗುಳಿ ಎಂದು ಕೇಳಿ ಅವ್ರನ್ನ ಹೆಸರು ಹೇಳ್ಕೊಂಡು ಹೇಳ್ರ ಗತಿಗೆ ಒಂದು ಟೈಮಿಗೆ ಹೇಳಿ ನನ್ನ ಹೆಸರು ಹೇಳು, ಒಲೆಗಿದ್ದು ಬೂದಿ ತಂದು ಹಾಕೊಂಡು ಹೇಳಿರು.
ಕಾರ್ಣಿಕ ದೈವದ ಇಷ್ಟಾರ್ಥ ಸೇವೆಗಳಾಗಿ ಇಲ್ಲಿ ಪ್ರಮುಖ ಹಲವು ವಿಶೇಷ ಪೂಜೆಗಳು ನಡೆಯುತ್ತದೆ.
ವರ್ಷ ವರ್ಷ ಹೂವಿನ ಪೂಜೆ, ಮೇ ತಿಂಗಳಲ್ಲಿ ನಡೆಯುವಂಥ ಮಾರಿ ಪೂಜೆ, ಆಗಸ್ಟ್ ತಿಂಗಳಲ್ಲಿ ನಡೆಯುವಂಥ ಜಾಜಿ ಹೂವಿನ ಪೂಜೆ ಮತ್ತು ಪ್ರತಿ ತಿಂಗಳ ತಿಂಗೋಡ ಪೂಜೆ ಅನ್ನುವಂಥದ್ದನ್ನು ನಾವು ವಿಶೇಷವಾಗಿ ಆಚರಿಸಿಕೊಂಡು ಬರ್ತಾ ಇದ್ದೇವೆ.
ಸುಮಾರು ವರ್ಷಗಳ ಹಿಂದೆ ನಮ್ಮೂರಿನವರು ಬೇರೆ ಊರುಗಳಿಗೆ ವ್ಯಾಪಾರಕ್ಕಾಗಿ ಹೋಗುತ್ತಿರುವಾಗ ಇಲ್ಲಿನ ದೈವ ದೇವರುಗಳು ಇವರಿಗೆ ಬೆನ್ಗಾವಲಾಗಿ ನಿಂತು ಕಾದಿದ್ದು ನಮ್ಮವರಿಗೆ ಇನ್ನೂ ಕೂಡ ಕಣ್ಣು ಮುಂದೆ ಕಟ್ಟಿದಂತಿದೆ.
ನಾವು ಮೂಡ ಹೋಗುವಾಗ 12 ಗಂಟೆ ರಾತ್ರಿ ನಾವು ಇಲ್ಲಿಂದ ಮೂಡ ಹೋಗ್ತಿತ್ತು. ಅಲ್ಲ ಮಧ್ಯೆ ದಾರಿಯಲ್ಲಿ ಕೈಡದ ಹಕ್ಕಲಿಗೆ ಬೆಂಕಿ ಬಿದ್ದ ಕೋಳಿ ಪಡಿಯರು ಬೆಂಕಿ ಹಾಕಿಕ್ಕೆ ಹೋದ್, ಬೀಡಿಸಿ ಅಂದು ಹಾಕಿಕ್ಕೆ ಹೋದ್, ಅದು ಹೊಲಕ್ಕೆ ಬೆಂಕಿ ತಕ್ಕಂತು. ನಾವು ಮೂಡಾಗ ಹೋಗಿ ವ್ಯಾಪಾರ ಮಾಡಿ ಬಪ್ಪರವರಿಗೆ ನಮ್ಮ ಮೇಲೆ ಕೇಸ್ ಅಂತೇಳಿ ಮಾಡಿದ್ರು. ವಾಚರು, ಪೊಲೀಸರು, ಗೈಡ್ರು ಎಲ್ಲರೂ ಮಗೆರೆಂಗ್ಸ್ರದಿಂದ ಬಂದದ್ದಂದೇಳಿ ಕೇಸ್ ಮಾಡ್ಕಂದೇಳಿ ಹಾಕ್ರು. ನಮ್ಮ ಅಜ್ಜಿ, ನಮ್ಮ ಅಮ್ಮ ಅವರೆಲ್ಲ ನಮ್ಮ ಗ್ರಾಮದ ಕುಪ್ಪಣ್ಣ ಗುಡಿ ಜಟಿಕ ನಮ್ಮನ್ನು ಕಾಪಾಡ್ರಿ, ನಮಗೆ ನಾವು ಹೆಂಗಸ್ರ ಪೂಜೆ ನಮ್ಮ ದೇವ್ರ ಮನೆಗೆ ನಾವು ಕೊಡ್ತೀವಿ ಕುಪ್ಪಣ್ಣ ಗುಡಿಗೆ ಅಂದಕ್ಕೆ ಹೇಳಿದ್ರು. ಅಲ್ಲಿ ಅವ್ರು ಅಲ್ಲಿ ಹೇಳಿದ ಮಾತಿಗೆ ಅವರು ತಿರುಗಿ ಇಲ್ಲಿ ಮನೆ ಬಪ್ಪರಿಗೆ ಅವ್ರಿಗೆ ಏನೂ ಒಂದು ತೊಂದರೆ ಆಗಿಲ್ಲ.
ಅಲ್ಲಿ ದೇವ್ರ ಹೆಸರು ಹೇಳ್ಕೊಂಡು ಹೋದ್ರೆ ನಮ್ಗೆ ಏನೂ ತೊಂದರೆ ಇಲ್ಲ. ಗೆಜ್ಜೆ ಕಟ್ಕೊಂಡು ಮುಂದೆ ಹೋತ ನಾವು ಹಿಂದೆ ಹೋಗ್ತಾ ಇದ್ವು.
ಒಂಥರ ಭೂತದ ಅವಾಜ್ ಆಯ್ಕಂದು ಯಾರೂ ನಾವು ಹೆದರ್ಕಂಡ್ಲಿಲ್ಲ. ಹೆದರ್ಕಂಬ ಅವ್ರು ನಮ್ಮ ಬೆನ್ನಿಗೆ ಇದ್ರಲ್ಲ, ಹೆದರ್ಕೊಂಡ್ಬೇಡಿ ಅಂತ ಮೊದಲಿಂದ ಎಂಥ ದೊಂಡೆ ಬಂದದಿದ್ರು ನಾನು ಬೆಂಡು ಮಾಡ್ತೆ ಅಂದಕ್ಕೆ ಹೇಳಿ ಅಪ್ಪಣೆ ಕೊಟ್ಟಿರು. ಅವಾಗ ಇಷ್ಟೆಲ್ಲ ಆಯಿತು. ಕಡಿಗೆ ನಾವೆಲ್ಲ ವ್ಯಾಪಾರ ಮಾಡ್ತು, ಯಾರಿಗೂ ಏನು ತೊಂದರೆ ಇಲ್ಲ, ಊರಿಗೆ ಬಂತು.
1980ರಿಂದ yakshagana ದೇವಸ್ಥಾನದ ಸುತ್ತ ಕಂಪೌಂಡನ್ನು 1996ರಲ್ಲಿ ದಿವಂಗತ ರಾಮಚಂದನ್ ಅವರಿಂದ ನಿರ್ಮಾಣವಾಯಿತು. 2003ರಲ್ಲಿ ಹೆಬ್ಬಾಗಿಲು ನಿರ್ಮಾಣ, 2014ರಲ್ಲಿ ಮೊದಲ ಅನ್ನ ಸಂತರ್ಪಣೆ ಪ್ರಾರಂಭ, 2018-19ರಲ್ಲಿ ತಗಡಿನ ಚಪ್ಪರ, ಅಡುಗೆ ಮನೆ ನಿರ್ಮಾಣವಾಗಿದ್ದು ಊರ ಪರವೂರಿನವರ ಸಹಕಾರ ಶ್ಲಾಘನೀಯ. ದೈವಸ್ಥಾನದ ಪ್ರಧಾನ ಮನೆಯಾಗಿದ್ದ ಹನೆತ್ಲು ಮನೆಯಲ್ಲಿ ಶ್ರೀ ದೇವರ ಮುಸ್ತುದಿ ಹಾಗೂ ದೈವಸ್ಥಾನಕ್ಕೆ ಸಂಬಂಧಪಟ್ಟ ಹೆಬ್ಬಾಗಿಲು ಇಲ್ಲಿ ಇದೆ. 2022ರಲ್ಲಿ ದೈವ ನಿರ್ಣಯದಂತೆ ಹೆಬ್ಬಾಗಿಲನ್ನು ಪುನರ್ನಿರ್ಮಾಣ ಮಾಡಲಾಯಿತು. ಈಗಲೂ ಕೂಡ ಪ್ರತಿದಿನ ಇಲ್ಲಿ ದೈವ ಸಂಚಾರ ಇದೆ ಎಂಬುದು ಇಲ್ಲಿಯ ನಂಬಿಕೆ.
ಕಡೆಗೆ ಇಲ್ಲಿ ಮೇನಾಗಿ ಇಲ್ಲಿ ಮುಸ್ತೋದಿ ನಮ್ಮ ದೈವದ ಮನೆ ಅಂತ ಹೇಳಿ ವಿಶೇಷ ಅಂತ ಹೇಳಿದ್ರೆ ಮುಸ್ತೋದಿ ಮನೆ ಅಂತ ಹೇಳೋದೇ ಹಣಿತ್ಲ ಮನೆ. ಪ್ರಥಮ ಇದ್ದದ್ನೇ ನಮಗೀಗ 50-52 ವರ್ಷ ಆಯಿತು. ಆದರೂ 52 ವರ್ಷದಿಂದ ನಾವು ಕಾಣ್ತಿದ್ದೆ ಅವ್ರ ಮನೆ ಮುಸ್ತೋದಿ ಮನೆ ಇಡುವುದೇ ಅವ್ರ ಮನೆ ಹೆಬ್ಬಾಗಿಲಲ್ಲಿ. ಆ ಹೆಬ್ಬಾಗಿಲು 82 ಇಸ್ವಿಯಲ್ಲಿ ನೆರೆ ಬಂದು ಬಿದ್ದೋಯ್ತು. ಬಿದ್ದೋದಾಗ ಮತ್ತೆ ಪುನಃ ಹೆಬ್ಬಾಗಿಲಲ್ಲಿ ಒಂದು 4-6 ವರ್ಷದಿಂದ ಈಚೆಗೆ ಹೆಬ್ಬಾಗಿಲೆಲ್ಲ ರಿಪೇರಿ ಮಾಡಿ ಫಸ್ಟ್ ಅವ್ರು ಮಾಡಿ ಲಕ್ಷಾಂಗಟ್ಲೆ ಅಲ್ಲಿ ಖರ್ಚು ಮಾಡಿ ಹೆಬ್ಬಾಗಿಲು ಮಾಡಿ ಈಗ ದೈವದ ಮನೆ ಮುಸ್ತೋದಿ ಸಮೇತ ಅವ್ರ ಮನೆ ಇಡ್ತಾಯಿದ್ರು.
ಇಲ್ಲಿ ಮಾರಿಪೂಜೆಯು ಬ್ಯಾಲ್ತೂರು ಶ್ರೀ ಭದ್ರಮಹಂಕಾಳಿ ದೇವಸ್ಥಾನದ ಒಂದು ಕುರಿಪೂಜೆಯ ನಂತರವೇ ಇಲ್ಲಿ ಮಾರಿಪೂಜೆ ನಡೆಸುವುದು ವಾಡಿಕೆ.
ಸುಮಾರು ವರ್ಷಗಳ ಹಿಂದೆ ದರ್ಶನ ಪಾತ್ರೆಗಳ ಜೊತೆಯಲ್ಲಿ ಊರಿನ ಗಡಿಯಲ್ಲಿ ಸಂಚರಿಸುತ್ತಾ ಆಯಾಯ ದೈವಗಳ ಪೂಜೆ ಹಾಗೂ ದರ್ಶನವನ್ನು ನೆರವೇರಿಸಿ ಮಾರಿಪೂಜೆಯನ್ನು ನೆರವೇರಿಸಲಾಗುತ್ತದೆ. ಮಾರಿಪೂಜೆಯ ಆರಂಭದಿಂದ ಕೊನೆಗೊಳ್ಳುವವರೆಗೆ ನಿರಂತರವಾಗಿ ಕಂಚಿನ ಮಹಾಗಂಟೆಯನ್ನು ಬಾರಿಸುತ್ತಾ ಇರುವುದು ಇಲ್ಲಿನ ಪ್ರತೀಕ. ತದನಂತರದಲ್ಲಿ ಹುಲಿದೇವರಿಗೆ ಅಟ್ಟು ಬಡಿಸಿದ ಮೇಲೆ ಗಂಟೆಯ ಸೂಚನೆ ಮೇರೆಗೆ ಗ್ರಾಮಸ್ಥರು ಪ್ರಸಾದವನ್ನು ಸ್ವೀಕರಿಸುವುದು ಇಲ್ಲಿಯ ಸಂಪ್ರದಾಯ. ಹಾಗೆಯೇ ಗ್ರಾಮಸ್ಥರಿಗೆ ಸೂಚನಾ ಗಂಟೆಯಾಗಿದ್ದು ಇಲ್ಲಿನ ವಿಶೇಷತೆ. ಹಿಂದಿನ ಹಿರಿಯರು ಹಾಕಿದ್ದ ಕಂಚಿನ ಗಂಟೆಯು ಕಾಲಾನಂತರದಲ್ಲಿ ಬಿರುಕು ಬಂದ ಕಾರಣ ಇದೀಗ ಹೊಸದಾಗಿ ಸರಿಸುಮಾರು 325ರಿಂದ 350 ಕೆಜಿಯ ಕಂಚಿನ ಗಂಟೆಯನ್ನು ತಮಿಳುನಾಡಿನ ಗುಡಿ ಕೈಗಾರಿಕೆಯ 4ನೇ ತಲೆಮಾರಿನವರಿಂದ ನಿರ್ಮಾಣಗೊಂಡಿದ್ದು ಗ್ರಾಮಸ್ಥರ ಸಮ್ಮುಖದಲ್ಲಿ ಲೋಕಾರ್ಪಣೆಗೊಳ್ಳಲಿದೆ. ಇಲ್ಲಿಯವರೆಗೆ ನಂಬಿಕೊಂಡು ಬಂದಿರುವ ಗ್ರಾಮದ ಅಧಿದೇವತೆ ಶ್ರೀ ಕುಪ್ಪಣ್ಣ ಹೈಗುಳಿ ಜಟ್ಟಿಗ ಮತ್ತು ಸಪರಿವಾರ ದೈವಗಳು ನಮ್ಮ ಜೊತೆಗಿದ್ದು ಇಷ್ಟಾರ್ಥವನ್ನು ಈಡೇರಿಸಿ ಇನ್ನು ಮುಂದೆಯೂ ಕೂಡ ನಮ್ಮನ್ನು ರಕ್ಷಿಸುವ ದೈವ ಒಂದು ನಂಬಿಕೆಯ ಕಾರಣಿಕ ಶಕ್ತಿ.